ಹಾಯ್ ಎಲ್ಲ ಕರ್ನಾಟಕ ಮಂದಿಗೆ ನಮಸ್ಕಾರಗಳು. RD YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕೇಂದ್ರ ಮತ್ತು ರಾಜ್ಯ ಎಲ್ಲ ಉಪಯುಕ್ತವಾದ ಸೌಲಭ್ಯಗಳನ್ನು ನಮ್ಮ ಚಾನಲ್ನಲ್ಲಿ ಮಾಹಿತಿಯನ್ನು ನೀಡುತ್ತೇವೆ. ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾಹಿತಿ ಕೂಡ ನಮ್ಮ ಚಾನಲ್ನಲ್ಲಿ ಪ್ರಕಟವಾಗುತ್ತದೆ. ಅದರ ಸಲುವಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ ಮತ್ತು ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈಗಾಗಲೇ ನೀವು ನೋಡಿರೋ ಪ್ರಕಾರ ಗ್ರಾಮ ಪಂಚಾಯಿತಿಯ ನೆರೆಗಾರಿ ಯೋಜನೆಯ ಹಣ ಬಂದಿದೆಯಾ ಇಲ್ವಾ ಅಂತೇಳಿ ಚೆಕ್ ಮಾಡುವುದು ಯಾವ ರೀತಿ ಅಂಥೇಳಿ, ಉದ್ಯೋಗ ಖಾತ್ರಿ ಹಣ ಯಾವ ರೀತಿ ನಿಮ್ಮ ಬಂದಿದೆಯಲ್ವ ಅಂಥೇಳಿ ಚೆಕ್ ಮಾಡುವುದನ್ನು ನಿಮ್ಮ ಸರಳವಾಗಿ ನಿಮ್ಮ ಮೊಬೈಲ್ನಲ್ಲಿ ನೋಡಬಹುದು. ಅದು ಯಾವ ರೀತಿ ಏನು ಅಂಥೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಡುತ್ತೇನೆ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಈಗ ನೇರವಾಗಿ ನಿಮ್ಮ ಮೊಬೈಲನ್ನು ಆನ್ ಮಾಡಿಕೊಂಡು ನಿಮ್ಮ ಪ್ಲೇಸ್ಟೋರ್ಗೆ ಬರಬೇಕು. ಪ್ಲೇಸ್ಟೋರ್ಗೆ ಬಂದ ಮೇಲೆ ಆಲ್ ಇಂಡಿಯಾ ಜಾಬ್ ಕಾರ್ಡ್ ಅಂಥೇಳಿ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದ ತಕ್ಷಣ ನಿಮಗೆ ಒಂದು ಆ್ಯಪ್ಗಳು ಬರ್ತವೆ. ಆ ಆ್ಯಪ್ಗಳಲ್ಲಿ ಮೇಲಿನ ಆ್ಯಪ್ ಆಲ್ ಇಂಡಿಯಾ ಅಂಥೇಳಿದೆಯಲ್ಲ, ಆ ಆ್ಯಪನ್ನು ಮಾತ್ರ ನೀವು ಇನ್ಸ್ಟಾಲ್ ಮಾಡಬೇಕು. ಮೇಲಿನ ಆ್ಯಪ್ ಮಾತ್ರ ಇನ್ಸ್ಟಾಲ್ ಮಾಡಬೇಕು. ಅದು ಆಲ್ರೆಡಿ ನಂದು ಇನ್ಸ್ಟಾಲ್ ಆಗಿದೆ. ನಾನು ಈಗ ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿದ ತಕ್ಷಣ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಎಲ್ಲ ಸ್ಟೇಟ್ಗಳು ಇರುತ್ತವೆ. ನಿಮ್ಮ ಸ್ಟೇಟ್ ಯಾವುದು ಅದನ್ನು ನೀವು ಆಯ್ಕೆ ಮಾಡಿಕೊಳ್ಳಬೇಕು. ಕರ್ನಾಟಕ ಸ್ಟೇಟ್ ಎಲ್ಲಿದೆ ಅಲ್ಲಿ ಆಯ್ಕೆ ಮಾಡಿಕೊಳ್ಳಬೇಕು. ಕರ್ನಾಟಕ ಸ್ಟೇಟ್ ಆಯ್ಕೆ ಮಾಡಿಕೊಂಡ ಮೇಲೆ ಸ್ವಲ್ಪ ಸರ್ವರ್ ಬ್ಯುಸಿ ಇದ್ದರೆ ಬರುತ್ತೆ. ಆಮೇಲೆ ನೀವು ಜಾಬ್ ಕಾರ್ಡ್ ಡೀಟೇಲ್ಸ್ ಅಂತ ಹೇಳಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಕ್ಲಿಕ್ here ಅಂತ ಹೇಳಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ here ಮೇಲೆ ನೀವು ತಕ್ಷಣ ಕ್ಲಿಕ್ ಮಾಡಿದ ಮೇಲೆ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನಂತರ ನೀವು ಅದನ್ನು ಸ್ವಲ್ಪ ದೊಡ್ಡ ಸ್ಕ್ರೋಲ್ ಮಾಡಿಕೊಂಡು ಅಲ್ಲಿ ಸೆಲೆಕ್ಟ್ your state ಅಂತೇಳಿರುತ್ತೆ. ಆಮೇಲೆ ಸೆಲೆಕ್ಟ್ ಇಯರ್ 2025-26 ಅಂಥೇಳಿ ಹಾಕಿದ ಮೇಲೆ ನಿಮ್ಮ ಯಾವ ಡಿಸ್ಟಿಕನ್ನು ಹಾಕಬೇಕು. ಡಿಸ್ಟಿಕನ್ನು ಹಾಕಿದ ಮೇಲೆ ಅಲ್ಲಿ ಯಾವ ತಾಲೂಕು ಅಂತೇಳಿ ಕೇಳುತ್ತೆ. ಆ ತಾಲೂಕನ್ನು ಟೈಪ್ ಮಾಡಬೇಕು. ನಮ್ಮದು ಹಾವೇರಿ ಡಿಸ್ಟಿಕ್ ರಾಣೆಬೆನ್ನೂರು ತಾಲೂಕು ಅಂಥೇಳಿ ಟೈಪ್ ಮಾಡಿದ ಮೇಲೆ ಆಮೇಲೆ ಕಡೆ ಪಂಚಾಯಿತಿ ಯಾವುದು ಅಂತ ಕೇಳುತ್ತೆ. ಪಂಚಾಯಿತಿ ಯಾವುದಾದ್ರೂ ಇದರಲ್ಲಿ ಒಂದು ನಮ್ಮದು ಬಿಳ್ಳಳ್ಳಿ ಪಂಚಾಯಿತಿ ಅಂಥೇಳಿ ಟೈಪ್ ಮಾಡಿದ ಮೇಲೆ ಪ್ರೊಸೀಡ್ ಅಂಥೇಳಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ರೊಸೀಡ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಜಾಬ್ ಕಾರ್ಡ್ನ ಎಲ್ಲ ಮಾಹಿತಿಯು ಬರುತ್ತೆ.
ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈಗ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಅದರಲ್ಲಿ ನಿಮ್ಮ ಹೆಸರು ಎಲ್ಲಿರುತ್ತೆ ಚೆಕ್ ಮಾಡಿಕೊಳ್ಳಬಹುದು. ಬಿಳ್ಳಳ್ಳಿ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಎಲ್ಲ ಉದ್ಯೋಗ ಖಾತ್ರಿ ಯೋಜನೆಯ ಇದು. ಅದರಲ್ಲಿ ನಿಮ್ಮ ಹೆಸರು, ಇಲ್ಲಿ ಹೆಸರು ಇರುತ್ತೆ, ಇಲ್ಲಿ ನಂಬರ್ ಇರುತ್ತೆ, ಜಾಬ್ ಕಾರ್ಡ್ ನಂಬರ್ ಇರುತ್ತೆ, ಇಲ್ಲಿ ಹೆಸರಿರುತ್ತೆ, ಅವ್ರ ನಂಬರು ಅವರು ಎಲ್ಲ ಚೆಕ್ ಮಾಡಿಕೊಳ್ಳಬಹುದು. ಅದರಲ್ಲಿ ಎಷ್ಟು ಜನ ಇದ್ದಾರೆ, ಯಾವ ಬ್ಯಾಂಕಿಗೆ ಇದಾಗಿದೆ, ಅದನ್ನೆಲ್ಲ ನೀವು ಚೆಕ್ ಮಾಡಿಕೊಳ್ಳಬಹುದು. ಇದೇ ರೀತಿ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನನ್ನು ಒತ್ತಿ. ಇದೇ ರೀತಿ ಸ್ಟೇಟ್ ಆಗಿರ್ಬೋದು, ಸೆಂಟ್ರಲ್ ಆಗಿರ್ಬೋದು, ಎಲ್ಲ ಸೌಲಭ್ಯಗಳು, ಆಮೇಲೆ ಕಡೆಗೆ ಸ್ಕಾಲರ್ಶಿಪ್ ಮುಂತಾದ ಸೌಲಭ್ಯಗಳನ್ನು ನಾವು ಈ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ನಿಮ್ಮ ಊರು, ನಿಮ್ಮ ಇದನ್ನು ಹಾಕಿ ನೀವೇ ನೋಡಿಕೊಳ್ಳಬಹುದು. ಈಗ ವಿದ್ಯುತ್ ಖಾತ್ರಿ ಹಣವನ್ನು ಹೆಚ್ಚಿಗೆ ಮಾಡಲಾಗಿದೆ, 379 ರೂಪಾಯಿಯನ್ನು ಮಾಡಲಾಗಿದೆ. ಹೀಗಾಗಿ ನಿಮ್ಮ ಹಣ ಬಂದಿದೆಯೋ ಇಲ್ಲ ಅಂಥೇಳಿ ನೀವೇ ನಿಮ್ಮ ಮೊಬೈಲ್ನಲ್ಲಿ ನೀವೇ ಸ್ವತಃ ವೀಕ್ಷಿಸಬಹುದು. ಈ ರೀತಿ ಜಾಬ್ ಕಾರ್ಡ್ನಲ್ಲಿ ನೀವೇ ವೀಕ್ಷಿಸಬಹುದು. ಮುಂತಾದ ಎಲ್ಲ ಸೌಲಭ್ಯಗಳು ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಸೌಲಭ್ಯಗಳು, ಕೃಷಿಗೆ ಸಂಬಂಧಪಟ್ಟ ಸೌಲಭ್ಯಗಳು, ಉಪಕರಣಗಳು ಮುಂತಾದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಇದೇ ರೀತಿ ಮುಂತಾದ ವಿಡಿಯೋಗಳನ್ನು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ ಮತ್ತು ಅವುಗಳನ್ನು ವೀಕ್ಷಿಸಿ. Hi, thank you friends.